ಏನು ಪಾರ್ಟಿಸಿಪೇಟ್ ಮಾಡಿದ್ರ ಈ ಟೀಮ್ಗಳು ಹನ್ನೆರಡು ಟೀಮು ಮತ್ತು ಪ್ರತಿಯೊಂದು ಸದಸ್ಯರಿಗೂ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ ನನ್ನ ಕಡೆಯಿಂದ. ಆ, ಇವತ್ತು ರಾಹುಲ್ ಹೇಳ್ದಂಗೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನೋಡಿ ತುಂಬಾ ಒಂಥರ ಖುಷಿ ಆಗೋಯ್ತು. ಇದು ಒಂದು ಅದ್ದೂರಿಯಾಗಿ ಮಾಡಿದಾರಲ್ಲ ಮ್ಯಾಚ್, ಕ್ರಿಕೆಟ್ ಅರೇಂಜ್ ಮಾಡಿದಾರಲ್ಲ ಅಂತ. ಸೊ ನನ್ಗೆ ಆಕ್ಚುಲಿ ಒಂದ್ ಎಂಟು ತಿಂಗಳು, ಒಂದ್ ಒಂದ್ ವರ್ಷ, ಒನ್ ಇಯರ್ ಕೆಳಗಡೆ ನಾನು ಶಶಿ ನಾವು ಮಾತಾಡ್ಕೊಂಡು ಒಂದು ಟೂರ್ನಮೆಂಟ್ ಚೆನ್ನಾಗಿ ಮಾಡ್ಕೊ ಮಾಡಿ ಒಂದು ಅರೇಂಜ್ಮೆಂಟ್ ಮಾಡೋಣ ಅಂತ ಹೇಳಿದಾಗ ಸಚಿನ್ ಸ- ಸಚಿನ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಹುಡಿ ರಾಹುಲ್ ಇದಾರೆ ನಮ್ಮ ನಮ್ಮ ತಮ್ಮ ಎಲ್ಲ ಅರೇಂಜ್ ಮಾಡ್ತಾರಣ್ಣ ಅವ್ರು ಈ ತರ ಮ್ಯಾಚಸ್ ಎಲ್ಲ ಅಂತ ಹೇಳಿದಾಗ ಖುಷಿ ಆಯ್ತು. ಆಮೇಲೆ ಮತ್ತೆ ಇನ್ನು ರೀಸೆಂಟ್ ಆಗಿ ಒಂದ್ ತಿಂಗಳ ಕೆಳಗಡೆ ನಂಗೆ ನಿತೀಶು ಮತ್ತೆ ರಾಹುಲ್ ಇಬ್ರು ಕಾಲ್ ಮಾಡಿದ್ರು, ಅಣ್ಣ ನಿಮ್ದು ಒಂದು ಈ ತರ ಸಾಕರ್ ಬೇಕು, ಒಂದು ಒಳ್ಳೆ ಗ್ರ್ಯಾಂಡ್ ಆಗಿ ಒಂದು ಟೂರ್ನಮೆಂಟ್ ಇಂದಿರಾನಗರ್ ಸೀಸನ್ ಟೂ ಅಂತ ಅರೇಂಜ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಅವಾಗ ನಾವು ತುಂಬಾ ಖುಷಿಯಾಗಿ ಒಪ್ಕೊಂಡೆ. ಆಕ್ಚುಲಿ ಈ ತರ ಯಾವುದೇ ಒಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಈ ತರ, ಅದು ಸ್ಪೆಷಲಿ ಕ್ರೀಡೆಗಳು, ಈ ತರ ಈ ಹಳ್ಳಿಗಾಡಿನಲ್ಲಿ ಇತ್ತೀಚೆಗೆ ಯಾವ್ದು ಕ್ರೀಡೆಗಳು ಅನ್ನೋದು ಜನ ಮರ್ತೋಗ್ಬಿಟ್ಟಿದ್ದಾರೆ. ಹುಡುಗರು, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬರೀ ಮೊಬೈಲ್ ನೋಡ್ಕೊಂಡು ಮೊಬೈಲ್ ಅಲ್ಲೇ ಟೈಮ್ ಪಾಸ್ ಮಾಡ್ಕೊಳ್ಳೋದು ಎಲ್ಲ. ಒಂದೊಂದು ಒಂದ್ ನಾಲ್ಕು ಜನ ಒಂದ್ ಗ್ರೂಪ್, ನಾಲ್ಕು ಜನ ಒಂದ್ ಗ್ರೂಪ್, ಈ ತರ ಒಂದು ಸೋದರತ್ವ ಭಾವ ಅನ್ನೋದು ನಮ್ಮ ವಿಲೇಜ್ ಅಲ್ಲಿ ಕಳ್ಕೊಂಡ್ ಬಿಟ್ಟಿದೆ. ಆಕ್ಚುಲಿ ಅದು ಇಲ್ಲ. ನಾವೆಲ್ಲ ಇದ್ದಾಗ ಒಂದೊಂದು ಆಟ ಆಡ್ಬೇಕಂದ್ರೆ ಐವತ್ತು ನೂರು ಜನ ಸೇರ್ಬಿಟ್ಟು ಆಟ ಆಡ್ತಿದೀವಿ. ಇವತ್ತೊಂದ್ ನಾಲ್ಕು ಒಂದು ಊರಲ್ಲಿ ಹೋದ್ರೆ ಒಂದ್ ನಾಲ್ಕು ಜನದ ಒಂದು ಗ್ರೂಪ್, ನಾಲ್ಕು ಜನದ ಒಂದು ಗ್ರೂಪ್. ಇದು ಬರೀ ಕ್ರೀಡೆ ಅಂದ್ರೆ ಇದು ಅಷ್ಟೇ ಅಂತಲ್ಲ. ಕ್ರೀಡೆ ಅಂದ್ರೆ ನೋಡಿ, ನಮ್ ದೈಹಿಕವಾಗಿಯೂ ನಮ್ಗೆ ಒಳ್ಳೇದಾಗುತ್ತೆ. ಸೊ ಇವಾಗ ಆಕ್ಟಿವಿಟೀಸ್ನೇ ಇಲ್ಲ ಹುಡುಗರುಗಳಿಗೆ, ದೈಹಿಕವಾಗಿ ಯಾವ ಆಕ್ಟಿವಿಟೀಸ್ಗಳು ಇಲ್ಲ ಹುಡುಗರಿಗೆ. ಬರೀ ಮಾ ಮೊಬೈಲ್ಸು ಅದು ಇದು ಆ ತರ ಗ್ರೂಪಿಸಮ್ ಆ ತರನೇ ಇದೆ. ಸೊ ಹಾಗಾಗಿ ಈ ಇಂತ ಒಂದು ಚಿಕ್ಕ ವಿಲೇಜ್ ಅಲ್ಲಿ ನಮ್ಮ ರಾಹುಲ್ ಮತ್ತು ಅವ್ರ ತಂಡದವರು ಏನ್ ಈ ತರ ಒಂದು ಒಳ್ಳೆ ಆರ್ಗನೈಸ್ ಮಾಡಿ ಒಂದು ಕ್ರಿ- ಇದು ಒಂದು ಅರೇಂಜ್ ಮಾಡಿದ್ದಾರೆ, ತುಂಬಾ ಖುಷಿ ವಿಷಯ. ಸೊ ಇದರಿಂದ ಬರೀ ಕ್ರಿಕೆಟ್ ಇಂದ ಏನಾಗುತ್ತೆ ಅಂದ್ರೆ ನಮ್ಮ ನಮ್ಮ ಮಧ್ಯದಲ್ಲಿ ಒಂದು ಸೋದರತ್ವ ಭಾವನೆ ಬೆಳೆಯುತ್ತೆ. ಇಷ್ಟೊಂದು ನೂರು ಜನ ಸೇರ್ಕೊಳ್ಳತಕ್ಕಂತ ಒಂದು ಆ ಒಂದು ಕ್ರೇಜ್ ಬರುತ್ತೆ ಹುಡುಗರಿಗೆ. ಸೊ ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು. ಸೊ ಅದೇ ರೀತಿ ರಾಹುಲ್, ಮುಂದೆನೂ ಈ ತರ ನೀವ್ ಏನಾದ್ರೂ ಮಾಡ್ಕೊಂಡು ಹೋಗಪ್ಪ, ಈ ತರ ಒಳ್ಳೆ ಕ- ಕ- ಇದು ಇರ್ಲಿ, ನಾನು ಯಾವಾಗಲೂ ನಿಮ್ ಜೊತೆಗಿದ್ದೀನಿ. ಈ ಟೂರ್ನಮೆಂಟ್ ಇವಾಗ ಹನ್ನೆರಡು ಹಳ್ಳಿಗಳಿಗೆ ಕಟ್ಸಿದ್ರಲ್ಲ, ನೆಕ್ಸ್ಟ್ ಯಾವ ತರ ಇರ್ಬೇಕಂದ್ರೆ ನೀವು ಹುಮ್ನಾಬಾದ್ ತಾಲೂಕದಲ್ಲಿ ಇವು ಓಪನ್ ಆಗಿ ಬಿಟ್ಬಿಡಿ. ನೀವು ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕು ಮಾಡ್ಕೊಳ್ಳಿ. Don't put any restrictions, let them all involve in this. So you make it bigger than this. So always we are with you, so with your team. So once again very very thank you very much to the team of Rahul and who are supported to him. So ಹೀಗಾಗಿ ತುಂಬಾ ಚೆನ್ನಾಗಾಗಿದೆ, ಸೊ ಖುಷಿಯಾಗಿದೆ. ನಾನ್ ರಾಹುಲ್ಗಂತೂ ದಿನಾ ಇಂಟ್ರಾಕ್ಷನ್ ಡೈಲಿ, ಬೆಂಗಳೂರಲ್ಲಿ ಇದ್ದಾಗಲೂ ಆ, ರಾಹುಲ್ ಕಾಲ್ ಮಾಡೋದು, ಅಣ್ಣ ಹಿಂಗಾಗ್ತಾ ಇದೆ, ವಿಡಿಯೋಸು ಫೋಟೋಸು ಡೈಲಿ. ಅದು ಆ ತರ ಕ್ರೇಜ್ ಇದೆ ಅಲ್ಲ, ಅದು ಇದೆ. ಈ ತರ ಇದು ಒಂದು ಮಾದರಿ ಒಂದು ಗ್ರಾಮ ಆಗ್ಬೇಕು ನನ್ಗೆ ಈ ಕ್ರೀಡೆಯಲ್ಲಿ ಅಂದ್ರೆ ಆ ತರ ಇದೆ. ಯಾವ ಊರಲ್ಲೂ ಒಂದು ಟೀಮ್, ಊರಲ್ಲಿ ಇನ್ನೂರು ಜನ ಯುವಕರು ಇರ್ತಾರೆ, ಒಂದ್ ಹನ್ನೊಂದು ಜನ ಒಂದು ಟೀಮ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ನನ್ಗೆ ಗೊತ್ತು. ಒಳ್ಳೆ ಕೆಲಸ ಮಾಡಕ್ ಬಂದಾಗ ಕೆಡ್ಸೋರು ಎಷ್ಟು ಜನ ಇರ್ತಾರೆ ಗೊತ್ತಾ? ಪ್ರತಿ ಒಂದ್ರಲ್ಲೂ ಆ, ಹೇಳ್ಬಾರ್ದು, ಇದು ಅದು ರಾಜಕೀಯ ಭಾಷಣ ಅಲ್ಲ, ಪ್ರತಿ ಒಂದರಲ್ಲಿ ರಾಜಕೀಯ ತರಕ್ ನೋಡ್ತಾರೆ ಯುವಕರು. ದಯವಿಟ್ಟು ರಾಜಕೀಯ ಇರ್ಲಿ, ರಾಜಕೀಯ ನಮ್ ಸಂವಿಧಾನ ಕೊಟ್ಟಿರೋ ಹಕ್ಕು ಅದು, ಬಾಬಾ ಸಾಹೇಬ್ರು ಕೊಟ್ಟಿರೋ ಹಕ್ಕು, ಅದು ನಮಗ್ ಬೇಕೇ ಬೇಕದು ಬೇಕು. ಬಟ್ ಅದು ಅಂತ ನಮ್ಮ ಪ್ರತಿಯೊಂದು ಜೀವನದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ರಾಜಕೀಯ ಮಾಡ್ಕೊಂಡು ಹೋಗುವಂತ ಜನಗಳಿಂದ ದೂರ ಇರಿ ಸ್ವಲ್ಪ ಅಷ್ಟೇ. ಸೊ ನೀವು ರಾಜಕೀಯ ಬಂದಾಗ ಒಂದ್ ಎರಡು ತಿಂಗಳು ಮೂರ್ ತಿಂಗಳು ಮಾಡಿ ಎಲ್ಲಾ ಪಕ್ಷದವ್ರು ಎಲ್ಲ, ಬಟ್ ಈ ತರ ಕಾರ್ಯಕ್ರಮಗಳು ಯಾವುದೋ ಊರಲ್ಲಿ ಒಂದು ಜಾತ್ರೆನೇ ಇರ್ಲಿ, ಅದ್ ಯಾವ ಲೆವೆಲ್ಗೆ ಹೋಗ್ತಾ ಇದೆ ರಾಜಕೀಯ ಅಂದ್ರೆ, ಅವ್ರು ಬಿಜೆಪಿ ಅವ್ರು ಅವ್ರ ಮಕ್ಕಳ ಮದುವೆ ಹೋಗ್ತಾರ ನೀವು, ಅವ್ರ ತೊಟ್ಟಲ್ ಬಟ್ಟಲ್ ಕಾರ್ಯಕ್ರಮ ಅದಕ್ಕೆ ಹೋಗ್ತಾರೆ ನೀವು, ಯಾಕೆ ಹೋಗ್ತಾರೆ? ಆ ಲೆವೆಲ್ವರೆಗೂ ಹೋಗ್ತಾ ಇದೆ. ಯುವಕರು ಎಚ್ಚರಿಕೆಯಿಂದ ಇರಬೇಕು. ಸೊ ಈ ತರ ಕಾರ್ಯಕ್ರಮಗಳನ್ನ ಮುಂದೆನೂ ಮಾಡ್ಕೊಂಡೋಗಿ. ಇದು ಕ್ರೀಡೆ, ಅದು ಸ್ಪೆಷಲಿ ಹಳ್ಳಿಗಾಡಿನಲ್ಲಿ ಕ್ರೀಡೆ ಅನ್ನೋದು ಮರ್ತು ಹೋಗ್ತಾ ಇದೆ. ಸೊ ಆ ಕ್ರೀಡೆಯನ್ನು ಉಜ್ವಲ ಆಗಿಕ್ಬೇಕು ಪ್ರತಿಯೊಬ್ಬರಿಗೂ. ಇದು ಇದು ಒಂದೇ ಕ್ರೀಡೆ ಅಲ್ಲ, ಕ್ರಿಕೆಟ್ ಅಂತಲ್ಲ, ಬೇರೆ ಬೇರೆ ಇದೆಲ್ಲ. ನಾವು ಏನು ಖೋ ಖೋ, ಕಬಡ್ಡಿ, ಫುಟ್ಬಾಲು, ವಾಲಿಬಾಲು, ಅದು ಬಿಟ್ಟು ಬೇರೆ ಬೇರೆ ಚಿಕ್ಕ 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 ಕ್ರೀಡೆಗಳಂತೂ ಮರ್ತೇ ಹೋಗ್ಬಿಟ್ಟಿದೆ ನಾವು. ಗಿಲ್ಲಿ ದಾಂಡಿ ಅಥವಾ ಯಾರು ಮುಟ್ತಾನೆ ಇಲ್ಲ ಈಗ. ಸೊ ಆ ತರ ಲೆವೆಲ್ ಕ್ರೀಡೆನೂ ಒಂದು ಮಲ್ಟಿಪಲ್ ಕ್ರೀಡೆ ಇರೋದು ಒಂದು ಸೀಸನ್ ಮಾಡೋಣ ರಾಹುಲ್ ಒಂದ್ಸಲ, ಚಿಕ್ಕ ಚಿಕ್ಕ ಇದನ್ನು ಕೂಡ. ಸೊ ಆ ತರ ಎಲ್ಲ ಮಾಡ್ಕೊಂಡು ಹೋಗೋಣ. ನಾನು ಯಾವಾಗ್ಲೂ ಈ ತರ ಒಳ್ಳೆ ಕೆಲ್ಸದ ಜೊತೆಯಾಗಿರ್ತೀನಿ ನಿಮ್ಗೆ. ಮತ್ತೆ ಇನ್ನೊಂದು, ಯಾರ್ಯಾರು ಭಾಗಿಯಾಗಿದ್ರೆ ಎಲ್ಲರಿಗೂ ತುಂಬಾ ತುಂಬಾ thanks. ಯಾಕಂದ್ರೆ ಎಲ್ಲರೂ ಗೆಲ್ ನಾನು ಲಾಸ್ಟ್ ಬಂದಿದ್ದು ಒಂದು ತ್ರೀ ಫೋರ್ ಅವರ್ ಅವರ್ ಎಷ್ಟೊಂದು ಕ್ರೇಜ್ ಅಂದಿತ್ತು ಮ್ಯಾಚ್ ಅಂದ್ರೆ. ಸೊ ಈ ತರ ಕ್ರೇಜ್ ಇದೆ ಅಲ್ಲ, ಸೊ ಸೋಲು ಗೆಲುವು ಇದ್ದೇ ಇರುತ್ತೆ. ಎಲ್ಲರೂ ಗೆಲ್ಲಕ್ಕಾಗಲ್ಲ. ಹನ್ನೆರಡು ಟೀಮ್ ಇದ್ರೆ ಹನ್ನೆರಡು ಟೀಮ್ ಗೆಲ್ಲಕ್ಕಾಗತ್ತಾ? ಆಗಲ್ಲ. ಯಾರೋ ಒಬ್ಬರೇ ಗೆಲ್ಲಬೇಕು. ಬಟ್ ನೀವು ಭಾಗವಹಿಸೋದು ಮುಖ್ಯ. ಪ್ರತಿಯೊಬ್ಬ ಭಾಗವಹಿಸಿದರ ಸದಸ್ಯರು ನೀವೆಲ್ಲರೂ ವಿನ್ ಆಗಿರೋ ಅಂತ ತಿಳ್ಕೊಳ್ಳಿ. ಯಾರು ಸೋತಿಲ್ಲ ಇದರಲ್ಲಿ, ಎಲ್ಲರೂ ಗೆದ್ದಿದ್ರೆ ಇದು ಸಕ್ಸಸ್ ಆಗಿದೆ ಅಲ್ಲ ಸೀಸನ್, ಅಷ್ಟ್ ಸಾಕು, ನೀವೆಲ್ಲರೂ ಗೆದ್ದಂಗೆ. ಸೊ ನಾನು.